ಕರ್ನಾಟಕದಲ್ಲಿ ಮೇ 7ರಂದೇ ಲೋಕಸಭಾ ಚುನಾವಣೆ ಮುಗಿದು ಹೋಗಿದೆ. ಏಪ್ರಿಲ್ 26ರಂದು 14 ಕ್ಷೇತ್ರಗಳಿಗೆ ಮತದಾನ ನಡೆದರೆ ಮೇ 7ರಂದು ಉಳಿದ ಕ್ಷೇತ್ರಗಳಿಗೆ ಮತದಾನ ನಡೆದಿದೆ. ಆದರೆ ಇದರ ಫಲಿತಾಂಶಕ್ಕಾಗಿ ಜೂನ್ 4ರವರೆಗೂ ಕಾಯಬೇಕು. ಆದರೆ ಮತದಾನ ಮುಗಿದ ದಿನದ ಸಂಜೆಯೇ ಚುನಾವಣೋತ್ತರ ಸಮೀಕ್ಷೆಗಳು ಎಲ್ಲಾ ಮಾಧ್ಯಮಗಳಲ್ಲಿ ಪ್ರಸಾರವಾಗ್ತಾ ಇದ್ವು. ಹೆಚ್ಚು ಕಡಿಮೆ ಈ ಸಮೀಕ್ಷೆಗಳ ಮೂಲಕವೇ ಯಾವ ಪಕ್ಷಕ್ಕೆ ಎಷ್ಟು ಸ್ಥಾನ ಬರಬಹುದು ಅಂತ ಅಂದಾಜಿಸಬಹುದಾಗಿತ್ತು. ಆದರೆ ಈ ಬಾರಿ ರಾಜ್ಯದಲ್ಲಿ ಚುನಾವಣೆ ಮುಗಿದು 10 ದಿನಗಳೇ ಕಳೆದಿವೆ. ಆದರೂ ಎಲ್ಲೂ ಕೂಡ ಸಮೀಕ್ಷೆ ವರದಿಗಳು ಬಂದಿಲ್ಲ. ಕರ್ನಾಟಕ ಏಕೆ ಚುನಾವಣೆ ಮುಗಿದ ಯಾವ ರಾಜ್ಯದಲ್ಲೂ ಸಮೀಕ್ಷಾ ವರದಿಗಳು ಬಂದಿಲ್ಲ? ಕಾರಣ ಏನು ಅಂದ್ರೆ ಜೂನ್ 1ನೇ ತಾರೀಕಿನವರೆಗೂ ಚುನಾವಣೋತ್ತರ ಸಮೀಕ್ಷೆ ಪ್ರಕಟಿಸುವ ಹಾಗಿಲ್ಲ. ಯಾಕೆ ಚುನಾವಣೋತ್ತರ ಸಮೀಕ್ಷೆ ಪ್ರಕಟಿಸಬಾರದು? ಲೋಕಸಭಾ ಚುನಾವಣೆ 7 ಹಂತಗಳಲ್ಲಿ ನಡೆಯಲಿದೆ. 7ನೇ ಹಾಗೂ ಕೊನೆ ಹಂತದ ಮತದಾನ ಜೂನ್ 1ರಂದು ನಡೆಯಲಿದೆ. ಹೀಗಾಗಿ ಅದಕ್ಕೂ ಮೊದಲು ಚುನಾವಣೋತ್ತರ ಸಮೀಕ್ಷಾ ವರದಿಗಳನ್ನು ಪ್ರಕಟ ಮಾಡುವಂತಿಲ್ಲ. ಇದು ಚುನಾವಣಾ ಆಯೋಗ ಮಾಡಿರುವ ಕಠಿಣ ಆದೇಶ. ಕರ್ನಾಟಕ ಸೇರಿ ಹಲವು ರಾಜ್ಯಗಳಲ್ಲಿ ಈಗಾಗಲೇ ಮತದಾನ ಮುಗಿದಿದೆ. ಆದರೆ ಈ ರಾಜ್ಯಗಳ ಚುನಾವಣೋತ್ತರ ಸಮೀಕ್ಷೆ ಪ್ರಕಟ ಮಾಡಿದ್ರೆ ಚುನಾವಣೆ ನಡೆಯಬೇಕಿರುವ ಕ್ಷೇತ್ರಗಳ ಫಲಿತಾಂಶದ ಮೇಲೆ ಪರಿಣಾಮ ಬೀರುವ ಸಾಧ್ಯತೆ ಇದೆ. ಈ ಕಾರಣದಿಂದಾಗಿ ಎಲ್ಲಾ ಹಂತದ ಮತದಾನ ಮುಗಿಯುವವರೆಗೂ ಚುನಾವಣೋತ್ತರ ಸಮೀಕ್ಷೆ ಪ್ರಕಟಿಸದಂತೆ ನಿಷೇಧ ಹೇರಲಾಗಿದೆ. ಯಾವ ಸಮೀಕ್ಷೆ ಪ್ರಕಟಿಸಬಹುದು? ಪ್ರಜಾಪ್ರತಿನಿಧಿ ಕಾಯ್ದೆಯ ಸೆಕ್ಷನ್ 126A/1ರ ಪ್ರಕಾರ ಏಪ್ರಿಲ್ 19ರಂದು ಬೆಳಗ್ಗೆ 7 ಗಂಟೆಯಿಂದ ಜೂನ್ 1ರ ಸಂಜೆ 6:30ರವರೆಗೆ ಯಾವುದೇ ಎಕ್ಸಿಟ್ ಪೋಲ್ಗಳನ್ನು ನೀಡಬಾರದು ಅಂತ ಚುನಾವಣಾ ಆಯೋಗ ಸ್ಪಷ್ಟಪಡಿಸಿದೆ. ಚುನಾವಣೆಯ ಯಾವುದೇ ಹಂತದ ಮತದಾನದ ನಂತರ ಎಕ್ಸಿಟ್ ಪೋಲ್ಗಳನ್ನು ಬಿಡುಗಡೆ ಮಾಡಿದ್ರೆ ಅದು ನಂತರದ ಹಂತಗಳಲ್ಲಿ ಮತದಾರರ ಮೇಲೆ ಪರಿಣಾಮ ಬೀರುವ ಸಾಧ್ಯತೆ ಇದೆ. ಈ ಕಾರಣದಿಂದಲೇ ಕೊನೆಯ ಹಂತದ ಮತದಾನವಾದ ಜೂನ್ 1ರ ಸಂಜೆ 6:30ರವರೆಗೆ ಎಕ್ಸಿಟ್ ಪೋಲ್ ಪ್ರಕಟಿಸಬಾರದು ಅಂತ ನಿರ್ಬಂಧ ಹೇರಲಾಗಿದೆ. ನಿಷೇಧವನ್ನ ಉಲ್ಲಂಘಿಸಿದ್ರೆ ಏನಾಗುತ್ತೆ? ಚುನಾವಣಾ ಆಯೋಗದ ಈ ನಿಷೇಧವನ್ನ ಉಲ್ಲಂಘಿಸಿ ಚುನಾವಣೋತ್ತರ ಸಮೀಕ್ಷೆ ಪ್ರಕಟ ಮಾಡಿದ್ರೆ ಶಿಕ್ಷೆಗೆ ಗುರಿಯಾಗಬೇಕಾಗತ್ತೆ. ಅಪರಾಧ ಸಾಬೀತಾದ್ರೆ ಗರಿಷ್ಠ 2 ವರ್ಷ ಅಪರಾಧ ಸಾಬೀತಾದ್ರೆ ಗರಿಷ್ಠ 2 ವರ್ಷಗಳ ಜೈಲು ಶಿಕ್ಷೆ, ದಂಡ ಅಥವಾ ಎರಡನ್ನೂ ವಿಧಿಸಬಹುದು. ಹೀಗಾಗಿ ಜೂನ್ 1ರ ಸಂಜೆವರೆಗೂ ಮಾಧ್ಯಮಗಳು ಕೂಡ ಚುನಾವಣೋತ್ತರ ಸಮೀಕ್ಷೆ ಪ್ರಕಟಿಸಬಾರದು. ಫಲಿತಾಂಶದ ವಿಚಾರವಾಗಿ ವಿಶ್ಲೇಷಣೆಗಳನ್ನು ಮಾಡಬಾರದು. ಜ್ಯೋತಿಷಿಗಳು ನೀಡುವ ಕಲ್ಪಿತ ಭವಿಷ್ಯವನ್ನ ಕೂಡ ಪ್ರಕಟಿಸಬಾರದು.